ഇൻക്ലാബ് സിന്ദാബാദ്.
ಎಡರಂಗ ಸರ್ಕಾರ ಕೇರಳವನ್ನು ಸ್ಮಾರ್ಟನ್ನಾಗಿಸಿದೆ: ಇ.ಚಂದ್ರಶೇಖರನ್. ಎರಡನೇ ಎಡರಂಗ ಸರ್ಕಾರ ಕೇರಳವನ್ನು ಸ್ಮಾರ್ಟ್ ಆಗಿಸಿದೆ ಎಂದು ಸಿಪಿಐ ರಾಜ್ಯ ಸಹ ಕಾರ್ಯದರ್ಶಿ ಶಾಸಕ ಇ.ಚಂದ್ರಶೇಖರನ್ ಹೊಸಂಗಡಿ ಬಿವಿ ರಾಜನ್ ವೇದಿಕೆಯಲ್ಲಿ ನಡೆದ ಸಿಪಿಐ ಮಂಜೇಶ್ವರ ಮಂಡಲ ಸಮ್ಮೇಳನದ ಪ್ರತಿನಿಧಿ ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡಿದರು. ಎಡರಂಗ ಸರ್ಕಾರಕ್ಕೆ ಎಲ್ಲಾ ವಲಯಗಳಲ್ಲಿ ಅಭಿವೃದ್ಧಿ ಯೋಜನೆಗಳನ್ನು ಜಾರಿಗೆ ತರುವಲ್ಲಿ ಯಶಸ್ವಿಯಾಯಿತು. ಕೇರಳವು ಅತಿ ಬಡವರಿಲ್ಲದ ರಾಜ್ಯವಾಗುವ ಗುರಿಯತ್ತ ಸಾಗುತ್ತಿದೆ. ಆರುನೂರು ಗ್ರಾಮ ಕಚೇರಿಗಳು ಸ್ಮಾರ್ಟ್ ಆಗಿದೆ. ಪಡಿತರ ಅಂಗಡಿಗಳು ಕೆ ಸ್ಟೋರ್ ಆಗಿ ಬದಲಾಗುತ್ತಿವೆ. ಈಗಾಗಲೇ ಸಾವಿರದ ಒಂಬೈನೂರ ಐವತ್ತೊಂಬತ್ತು ಪಡಿತರ ಅಂಗಡಿಗಳನ್ನು ಸ್ಮಾರ್ಟ್ ಮಾಡಲಾಗಿದೆ. ಆರೋಗ್ಯ ರಂಗದಲ್ಲಿ ಸರ್ಕಾರಿ ಆಸ್ಪತ್ರೆಗಳು ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿವೆ. ವಯನಾಡ್ ಟೌನ್ಶಿಪ್ ಯೋಜನೆಗಾಗಿ ರಾಜ್ಯ ಸರ್ಕಾರ ಮುನ್ನೂರ ಐವತ್ತೊಂದು ಕೋಟಿ ರೂಪಾಯಿ ಖರ್ಚು ಮಾಡುತ್ತಿದೆ. ಕೇಂದ್ರ ಸರ್ಕಾರ ಕೇರಳವನ್ನು ಆರ್ಥಿಕವಾಗಿ ತುಳಿದಾಗಲೂ ನಾವು ಹಿಂಜರಿಯಲಿಲ್ಲ ಎಂದು ಚಂದ್ರಶೇಖರನ್ ಹೇಳಿದರು.
പ്രവർത്തിക്കുമ്പോൾ ജനങ്ങളുമായി ബന്ധപ്പെട്ട് കൃഷിക്കാരുടെ, തൊഴിലാളികളുടെ, സാധാരണക്കാരുടെ, പാവപ്പെട്ടവരുടെ പ്രശ്നങ്ങൾക്ക് മുഖ്യ പരിഗണന കൊടുത്തുകൊണ്ട് അതിൻ്റെ അടിസ്ഥാനത്തിൽ പ്രവർത്തിക്കുന്ന ഒരു പാർട്ടിയായി ഈ പാർട്ടിയെ മാറ്റാൻ നമുക്ക് കഴിയണം.
ಸಿಪಿಐ ಜಿಲ್ಲಾ ಕಾರ್ಯದರ್ಶಿ ಸಿಪಿ ಬಾಬು, ಎಐಟಿಯುಸಿ ರಾಜ್ಯ ಉಪಾಧ್ಯಕ್ಷರಾದ ಕೆವಿ ಕೃಷ್ಣನ್, ಮಹಿಳಾ ಸಂಘ ಎನ್ಎಫ್ಐಡಬ್ಲ್ಯೂ ಜಿಲ್ಲಾ ಕಾರ್ಯದರ್ಶಿ ಪಿ ಭಾರ್ಗವಿ, ಜಿಲ್ಲಾ ಸಮಿತಿ ಸದಸ್ಯರಾದ ಸುಂದರಿ ಆರ್ ಶೆಟ್ಟಿ ಮೊದಲಾದವರು ಮಾತನಾಡಿದರು. ರಾಮಕೃಷ್ಣ ಕಡಂಬಾರ್, ಚಿತ್ರಾವತಿ ಅಂಜರೆ, ಅಜಿತ್ ಎಂಸಿ ಲಾಲ್ಬಾಗ್ ಒಳಗೊಂಡ ನಿಯಂತ್ರಣಾ ಮಂಡಳಿ ಸಮ್ಮೇಳನವನ್ನು ನಿಯಂತ್ರಿಸಿದೆ. ಮೊದಲಿಗೆ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಿತು. ಹಿರಿಯ ನೇತಾರ ಎಂ ಸಂಜೀವ ಶೆಟ್ಟಿ ಧ್ವಜಾರೋಹಣಗೈದರು. ಮಂಡಲ ಕಾರ್ಯದರ್ಶಿ ಜಯರಾಮ ಬಲ್ಲಂಗುಡೇಲ್ ಸ್ವಾಗತಿಸಿ ಎಸ್ ರಾಮಚಂದ್ರ ಬಡಾಜೆ ವಂದಿಸಿದರು.
ಸಮ್ಮೇಳನ ಜಿಂದಾಬಾದ್. ಮಂಡಲ ಸಮ್ಮೇಳನ ಜಿಂದಾಬಾದ್. ഇരുപത്തഞ്ച് പാർട്ടി കോൺഗ്രസ് സിന്ദാബಾದ್. ರಕ್ತ ಪತಾಕ ಸಿಂದಾಬಾದ್. ರಕ್ತ ಸಾಕ್ಷಿಗಳ ಸಿಂದಾಬಾದ್. ಮಂಡಲ ಸಮ್ಮೇಳನ ಜಿಂದಾಬಾದ್. ಇಂಕ್ಲಾಬ್ ಸಿಂದಾಬಾದ್. ಸಿಪಿಐ ಸಿಂದಾಬಾದ್. ಮಂಡಲ ಸಮ್ಮೇಳನ ಸಿಂದಾಬಾದ್. ಇಂಕ್ಲಾಬ್, ಇಂಕ್ಲಾಬ್, ಇಂಕ್ಲಾಬ್ ಸಿಂದಾಬಾದ್.